ನವೆಂಬರ್ ಕ್ರಾಂತಿ ಚರ್ಚೆ ಜೋರಾಗ್ತಾ ಇದ್ದಂತೆ ಡಿಕೆ ಶಿವಕುಮಾರ್ ತ್ಯಾಗದ ಮಾತುಗಳನ್ನಾಡಿದ್ದಾರೆ. ಇಂದಿರಾ ಗಾಂಧಿ ಸ್ಮರಣೆ ವೇಳೆ ಡಿಸಿಎಂ ಡಿಕೆಶಿ ಸೋನಿಯಾ ಗಾಂಧಿ ತ್ಯಾಗ ಉಲ್ಲೇಖಿಸಿದ್ದು ಆಶ್ಚರ್ಯಕ್ಕೆ ಕಾರಣವಾಗಿದೆ. ಪ್ರಧಾನಿ ಆಗಬೇಕಿದ್ದವರು ಪಕ್ಷಕ್ಕಾಗಿ ಅಧಿಕಾರ ತ್ಯಾಗ ಮಾಡಿದ್ರು. ಯುಪಿಎ ರಚನೆ ಆದಾಗ ಸೋನಿಯಾ ಗಾಂಧಿಗೆ ಪಿಎಂ ಆಗಲು ಹೇಳಿದ್ರು. ಆದ್ರೆ ಒಬ್ಬ ಆರ್ಥಿಕ ತಜ್ಞರಿಗೆ ಅಧಿಕಾರ ಕೊಡೋದಕ್ಕೆ ಪ್ರಧಾನಿ ಸ್ಥಾನ ತ್ಯಾಗ ಮಾಡಿದ್ರು. ನಾವು ಕೂಡ ಅಂತ ಪಕ್ಷದಲ್ಲಿ ಇರೋದೇ ಭಾಗ್ಯ ಅಂತ ಬಣ್ಣಿಸಿದ್ದಾರೆ. ನಾಯಕತ್ವ ಬದಲಾವಣೆ ಚರ್ಚೆ ಮಧ್ಯೆ ಡಿಕೆಶಿ ಮಾತು ಚರ್ಚೆಗೆ ಗ್ರಾಸವಾಗಿದೆ.
ಸೊಸೆ ಸೋನಿಯಾ ಗಾಂಧಿ ಈ ದೇಶದ ಪ್ರಧಾನಮಂತ್ರಿ ಆಗುವಂತ ಒಂದು ದೊಡ್ಡ ಅವಕಾಶ ಇತ್ತು. ಈ ದೇಶದಲ್ಲಿ ಅನೇಕರು ಟೀಕೆ ಮಾಡಿದ್ರು, ಸಾಧ್ಯ ಇಲ್ಲ, ನಾವು ತಲೆ ಬೋಳ್ಸ್ಬಿಡ್ತೀವಿ ಅಂತ ಹೇಳಿ ಸುಷ್ಮಾ ಸ್ವರಾಜ್ ಮತ್ತು ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ.
ಡಿಕೆ ಶಿವಕುಮಾರ್ ತ್ಯಾಗದ ಮಾತಿನ ಬೆನ್ನಲ್ಲೇ ಮಾತನಾಡಿದ ಮಂಕಾಳು ವೈದ್ಯ, ಪಕ್ಷಕ್ಕಾಗಿ ರಾಜ್ಯಕ್ಕಾಗಿ ಎಲ್ಲರೂ ಒಂದೊಂದು ತ್ಯಾಗ ಮಾಡಲೇಬೇಕು. ತ್ಯಾಗ ನಾನ್ ಮಾಡಬೇಕು, ಮತ್ತೊಬ್ಬರು ಮಾಡಬೇಕಾಗಿದೆ. ನಮ್ಮ ಪಕ್ಷ ಒಂದು ಕುಟುಂಬ ಇದ್ದಂತೆ. ಬದಲಾವಣೆ ಬಗ್ಗೆ ನಮ್ಮ ಕುಟುಂಬದ ಮುಖ್ಯಸ್ಥರು ನಿರ್ಧರಿಸ್ತಾರೆ. ಕಾಂಗ್ರೆಸ್ ಕುಟುಂಬ ಸದೃಢ ಆಗಿದ್ದಕ್ಕೆ ಇಂದು ರಾಜ್ಯ ಸರ್ಕಾರ ಇದೆ. ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧರು. ಸೂಕ್ತ ಸಮಯದಲ್ಲಿ ಹೈಕಮಾಂಡ್ ಸೂಕ್ತ ನಿರ್ಧಾರ ಕೈಗೊಳ್ಳುತ್ತೆ ಅಂತ ಪ್ರತಿಕ್ರಿಯೆ ನೀಡಿದ್ರು.
ನಮ್ಮ ಪಕ್ಷದಗೋಸ್ಕರ, ಈ ರಾಜ್ಯದಗೋಸ್ಕರ ಎಲ್ಲರೂ ತ್ಯಾಗ ಮಾಡಲೇಬೇಕು, ಏನೂ ಮಾಡಲಿಕ್ಕಾಗೋದಿಲ್ಲ. ನಾವು ನಮ್ದು ಒಂದು ನಿರ್ಧಾರ ಅಲ್ಲಲ್ಲ, 126 ಸೀಟ್ ಗೆದ್ದಿದೆ, ಈಗ 128, 129 ಒಂದೊಂದು ಏರ್ತಾ ಇದೆ. ಏರ್ತಾ ಇದೆ ಅಂದರೆ ಅದರ ಅರ್ಥ ನಮ್ಮ ಆಡಳಿತ, ನಮ್ಮ ಪಕ್ಷದ ತತ್ವ ಸಿದ್ಧಾಂತ ಎಲ್ಲರೂ ಒಪ್ಕೊಂಡು ಬರ್ತಾ ಇದ್ದಾರೆ.
ರಸ್ತೆ ಗುಂಡಿಗಳಿಂದ ಬೆಂಗಳೂರಿಗರು ಹೈರಾಣಾಗಿದ್ದು, ಈ ಮಧ್ಯೆ ಡಿಸಿಎಂ ಡಿಕೆ ಶಿವಕುಮಾರ್ ಎಲ್ಲ ರಸ್ತೆ ಗುಂಡಿ ಮುಚ್ಚಲಾಗಲ್ಲ ಎಂಬ ಹೇಳಿಕೆ ಆಕ್ರೋಶಕ್ಕೆ ಕಾರಣವಾಗಿದೆ. ಡಿಕೆಶಿ ವಿರುದ್ಧ ಛಲವಾದಿ ನಾರಾಯಣಸ್ವಾಮಿ ಕಿಡಿಕಾರಿದ್ದು, ಗುಂಡಿಗಳನ್ನ ಮುಚ್ಚಲಾಗದು ಅನ್ನೋದು ರಾಜ್ಯ ಸರ್ಕಾರದ ಹೊಣೆಗೇಡಿತನ. ಮಳೆ ಹೆಚ್ಚು ಬಂದಿದ್ದಕ್ಕೆ ಗುಂಡಿ ಬಿದ್ದಿದೆ, ಆದ್ರೆ ಸರ್ಕಾರ ರಸ್ತೆ ಗುಂಡಿ ಮುಚ್ಚುವ ಕೆಲಸ ಮಾಡಿಲ್ಲ. ಇಂಡಸ್ಟ್ರಿಗಳೆಲ್ಲ ಬೇರೆ ರಾಜ್ಯಕ್ಕೆ ಹೋಗ್ತಿವೆ. ರಸ್ತೆ ಗುಂಡಿ ಡೆಡ್ಲೈನ್ ಮುಗ್ದಿದೆ ಅಂದ್ರೆ ಸಿಎಂ ಅವರು ಡಿಕೆಶಿ ಕೇಳಿ ಅಂತಾರೆ. ಒಬ್ಬ ಮುಖ್ಯಮಂತ್ರಿಯಾಗಿ ಬೇಜವಾಬ್ದಾರಿ ಹೇಳಿಕೆ ಸರಿಯಲ್ಲ ಅಂತ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು.
ನೋಡಿ, ಬ್ರೇಕ್ಗೆ ಜರ್ಕ್ಗೆ ಗುಂಡಿ ಆಗೋದಿಲ್ಲ. ಇವರು 2 ವರ್ಷದಿಂದ ರಸ್ತೆಗಳನ್ನು ಅಲ್ಲಿ ಗುಂಡಿ ಬೀಳದಿದ್ದಂಗೆ ಇಟ್ಕೊಳ್ಬೇಕು ಅಂತೇಳಿ ಇವರು ಮಾಡಲೇ ಇಲ್ಲ. ಅದರಲ್ಲೂ ಹೆಚ್ಚಿನ ಮಳೆ ಈ ಸಾರಿ ಬಂದಿದ್ದರಿಂದ ಎಲ್ಲ ರಸ್ತೆಗಳು ಗುಂಡಿ ಬಿದ್ದಿದೆ. ಬಿದ್ದ ತಕ್ಷಣ ಅದನ್ನು ಮುಚ್ಚತಕ್ಕಂಥ ಕೆಲಸವನ್ನು ಮಾಡಿದ್ದಿದ್ರೆ ಇಂಥ ಪರಿಸ್ಥಿತಿ ಉದ್ಭವ ಆಗ್ತಿರಲಿಲ್ಲ.
ಇದು Asianet news network ಪ್ರಸ್ತುತಿ.